ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ 11:30. ಇವತ್ತು ಸಂಡೇ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿರೋದ್ರಿಂದ ಕೆಲಸನೂ ಲೇಟ್ ಆಯಿತು. ನಾನು ಈ ವಾರ ಏನು ಅಂದ್ಕೊಂಡಿದ್ದೆ ಅಂದರೆ, ಆಲ್ಮೋಸ್ಟ್ ಇವಾಗ ಎಂಬ್ರಾಯ್ಡ್ರಿ ಮಿಷಿನ್ ತೊಗೊಂಡು ಹತ್ತತ್ರ 2 ವರ್ಷನೇ ಆಗ್ತಾ ಬಂತು. ನಮ್ಮ ಬ್ಲೌಸ್ ಒಂದು ಬ್ಲೌಸಿಗೂ ಇನ್ನುವರೆಗೂ ಯಾವುದೇ ಥರ ಡಿಸೈನನ್ನು ಹಾಕ್ಕೊಂಡಿಲ್ಲ. ಹಾಗೆ ಅಂಟಿಗೂ ಒಂದು ಡಿಸೈನನ್ನು ಹಾಕ್ಕೊಟ್ಟಿಲ್ಲ. ಈ ವೀಕ್ ಇವಾಗೇನು ಮದುವೆ ಸೀಸನ್ ಕಡಿಮೆ ಅಂದರೆ ನವಂಬರ್ ತನಕ ಇವಾಗ ಮದುವೆ ಸೀಸನ್ ಇಲ್ಲ. ಹಾಗಾಗಿ ಇವಾಗ ಹೆಂಗೂ ಬಟ್ಟೆ ಕಡಿಮೆ ಇರುತ್ತಲ್ವ, ಇವಾಗಲೇ ಒಂದು ಹಾಕ್ಕೊಂಬಿಡೋಣ, ಒಂದು ಅಂಟಿಗೊಂದೆರಡು, ನನಗೊಂದೆರಡು ಮತ್ತು ಅಕ್ಕಗೊಂದೆರಡು ಹಾಕಿಟ್ಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಈ ಥರ ಪ್ಲ್ಯಾನ್ ಮಾಡ್ತಾ ಮಾಡ್ತಾ ಹತ್ತತ್ರ ಇವಾಗ 1.5 ತಿಂಗಳಾಯಿತು. ಇನ್ನೇನು ಮುಗೀತಪ್ಪ ಅನ್ನೋಷ್ಟರಲ್ಲಿ ಹಾಕಕ್ಕೆ ಬಂದೇ ಬಿಟ್ಟಿರುತ್ತೆ. ಹಾಗಾಗಿ ಆಲ್ಮೋಸ್ಟ್ ನಿನ್ನೆ ಮೊನ್ನೆ ಮತ್ತು 19ನೇ ತಾರೀಕಿಗೆ ಇರೋದು ಎಲ್ಲ ಆಲ್ಮೋಸ್ಟ್ ಮೇಲೆ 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 ಕಂಟಿನ್ಯೂಯಸ್ ಆಗಿ ಮಿಷಿನನ್ನು ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಸಂಡೇ ಫ್ರೀ ಆದರೆ ಹೋಗಿ ತೊಗೊಂಬಂದು ಒಂದು 4-5 ದಿನದಲ್ಲಿ ನಮ್ಮ ಬ್ಲೌಸ್ ಮುಗಿಸೋಣ ಅಂತೇಳಿ ಹಂಗೆ ಮಾಡ್ಕೊಂಡು ಇವಾಗ 3 ದಿನ ಆಯಿತು. 3 ದಿನವೂ ಅದೇನೋ ಗೊತ್ತಿಲ್ಲ, ಅರ್ಜೆಂಟ್ ಅರ್ಜೆಂಟ್ಲೇ ತೊಗೊಂಬರ್ತಾರೆ. ನಾನು ಮೊನ್ನೆ ಹೇಳಿದೆ ನಿಮಗೆ ಒಂದು ಬ್ಲೌಸ್ ಅರ್ಜೆಂಟ್ ಎಮರ್ಜೆನ್ಸಿ ಹಾಕೋದೈತೆ ಅಂತೇಳಿ, ಅದು ಕಂಪ್ಲೀಟ್ ಆಯ್ತು. ಇವಾಗ ನಾನು ಇವತ್ತು ಫ್ರೀ ಮಾಡ್ಕೊಂಡಿದ್ದೆ, ಅದೇ ನಮ್ದು ಹೋಗಿ ಶಾಪ್ಗೆ ಹೋಗಿ ತೊಗೊಂಬಂದು ಹಾಕೋಣ ಅಂತೇಳಿ. ಮತ್ತು ಈ 3 ಬ್ಲೌಸ್ ಕೊಟ್ಟೋದ್ರು. ಇವನು 3 ದಿನದಲ್ಲಿ ಬೇಕಂತ, ಅಂದರೆ ಒಂದು ದಿನದಲ್ಲಿ ಒಂದು ಡಿಸೈನ್ ಮುಗಿಸಿದ್ರಂತೂ 3 ದಿನ ಕಂಪಲ್ಸರಿ ಆಗಿ ಆಗ್ತವು. ನೋಡಿ, ಇದೊಂದು ಪೀಸು, ಆಮೇಲೆ ಇದೊಂದು, ಇದೊಂದು, ಈ 3 ಬ್ಲೌಸು ಅರ್ಜೆಂಟ್ ಅದಾವ ಅಂತ ಹೇಳೋದ್ರು. ಅದಾಯಿತು. ನನಗೆ ಎಲ್ಲಿ ಇವಾಗ್ಲೂ ಹಂಗೆ ಆಗುತ್ತೇನೋ ಅಂತ ಹಂಗೆ ಅನ್ಕೊಳಕತ್ತೀನಿ. ಇವಾಗ ಮತ್ತೆ ಒಂದು 4 ಕೊಟ್ಟೋಗಿದ್ದಾರೆ. ಅವ್ರದ್ದೇನು ಅರ್ಜೆಂಟ್ ಇಲ್ಲ ಅಂತ, ಬಟ್ ಆದರೂ ನನಗೆ ಮಂದಿದು ಇಟ್ಕೊಂಡು ನಮ್ದು ಹಾಕ್ಕೊಳ್ಳಂಗೆ ಅನ್ಸಂಗಿಲ್ಲ. ಹಾಗಾಗಿ ಒಂದು ತಿಂಗಳಿಂದನೂ ಅನ್ಕೊತಾ ಇದ್ದೀನಿ, ಅವರು ಕಂಪ್ಲೀಟ್ ಮಾಡಿಬಿಟ್ಟು ನಮ್ಮನ್ನು ಸ್ಟಾರ್ಟ್ ಮಾಡಿಬಿಡೋಣ, ಮಾಡಿಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತೇಳಿ. ಬಟ್ ಕಂಟಿನ್ಯೂಯಸ್ ಆಗಿ ಹಿಂಗೆ ಆಗ್ತಿದೆ. ಒಂಥರ ಖುಷಿ, ದುಡಿಮೆ ಆಗುತ್ತಲ್ಲ ಅಂತೇಳಿ, ಒಂಥರ ನಮಗೂ ಇಲ್ಲಲ್ಲ, ಮತ್ತು ಮದುವೆ ಸೀಸನಲ್ಲಾದರೆ ನಿಜವಾಗ್ಲೂ ಹಾಕ್ಕೊಳಕ್ಕಾಗಂಗಿಲ್ಲ ಅಂತೇಳಿ. ಇದು ಏಪ್ರಿಲ್ 21ಕ್ಕೆ, ಏಪ್ರಿಲ್ 21ಕ್ಕೆ ನಮ್ಮ ಕಾಕರ್ದು ಮದುವೆ ಇತ್ತು. ಅಲ್ಲಿ ಲಾಗೇನು ಮಾಡಿಲ್ಲ ನಾನು. ಅವತ್ತೇನು ಅಂದ್ಕೊಂಡಿದ್ವಿ, ನಾನೊಂದು, ಅಕ್ಕ ಒಂದು ಮತ್ತು ತಂಗಿ ಒಂದು ಡಿಸೈನ್, ಎಂಬ್ರಾಯ್ಡ್ರಿ ಡಿಸೈನನ್ನು ಹಾಕ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡಿ ಸ್ಯಾರಿ ವೇರ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡ್ವಿ. ಬಟ್ ಅವತ್ತು ಅಂಟಿದು ಮತ್ತು ಅವ್ರ ಅಕ್ಕಂದು ಮತ್ತು ಅವ್ರದ್ದು ನಾದಿನಿದು ಒಂದು ತೊಗೊಂಬಂದಿದ್ರು ಬ್ಲೌಸು. ನಮ್ಮದು ಬಿಟ್ಟರು ನಡೆಯುತ್ತೆ, ಅವ್ರದ್ದು ಬಿಟ್ಟರು ನಡೆಯಂಗಿಲ್ಲ ಅನ್ನೋದಕ್ಕೋಸ್ಕರ ಅವ್ರದ್ದು ಸ್ಟಿಚ್ ಮಾಡಿ ಇಟ್ಲು ಅಕ್ಕ. ಅದಾದಮೇಲೆ ನಮ್ಮದು ಸ್ಟಿಚ್ ಮಾಡ್ಬೇಕು ಅನ್ನೋಷ್ಟರಲ್ಲಿ ಇಲ್ಲೇ ನಮ್ಮೂರಲ್ಲಿ ಒಬ್ರದ್ದು ಮದುವೆ ಇತ್ತು. ಅವರು ಕಾಡಿ ಬೇಡಿ ಹಾಕಿಸ್ಕೊಂಡು ಸ್ಟಿಚ್ ಮಾಡಿಸ್ಕೊಂಡು ಹೋದರು. ಹಾಗಾಗಿ ಅವತ್ತು ನಿಜ ಹೇಳ್ತೀನಿ, ಪ್ಲೇನ್ ಬ್ಲೌಸನ್ನು ಹೊಲ್ಕೊಳಕ್ಕಾಗಲಿಲ್ಲ. ಜಸ್ಟ್ ಹಾಗೆ ಹಿಂದೆ ರೌಂಡ್ ಇಟ್ಟು ಹೊಲ್ದು ಬಿಡಕ್ಕ ಅಂತ ಹೇಳಿದೆ. ನನ್ನ ಬ್ಲೌಸ್ ಅಷ್ಟು ಹೊಲಿಯೋಕ್ಕಾಗಲಿಲ್ಲ. ತಂಗಿಗೊಂದು, ನನಗೊಂದು, ಅಕ್ಕಗೊಂದು 3 ಬ್ಲೌಸು 1200 ಏನೋ 1300 ಆಯ್ತಂತೆ ಕೊಟ್ಟು ರೆಡಿಮೇಡ್ ಇದು ಅಮೌಂಟ್ ಕೊಟ್ಟು ರೆಡಿಮೇಡ್ ಬ್ಲೌಸನ್ನು ತೊಗೊಂಡು ಹಾಕ್ಕೊಂಡಿದ್ವಿ ಅವತ್ತು. ಎಲ್ಲರೂ ಹಂಗೆ ಕೇಳಕತ್ತಿದ್ರು, ನೀವೇ ಹೊಲಿತೀರಿ, ನೀವೇ ರೆಡಿಮೇಡ್ ಬ್ಲೌಸ್ ಹಾಕ್ಕೊಂಡಿರಲ್ಲ ಅಂತೇಳಿ. ಈ ಥರನೂ ಆಗಕತ್ತೈತಿ. ಬಟ್ ಏನೇ ಆಗಲಿ, ಈ ಸರಿ ಅಂತೂ ಇನ್ನೊಂದು 2 ತಿಂಗಳಲ್ಲಿ ಹಾಕ್ಕೊಳ್ಳೋಣ ಅಂತಿದ್ದೀನಿ. ಕಸ್ಟಮರು ಬರಲಿ ಬಿಡಲಿ, ಒಟ್ಟು ನಮ್ಮ ಬ್ಲೌಸಿಗೆ ಹಾಕ್ಕೊಳ್ಳೋಣ ಅಂತಿದ್ದೀನಿ. ಇವಾಗ ಏನಾಗುತ್ತೆ ಅಂದರೆ, ಕಸ್ಟಮರು ಕ್ಯಾಟ್ಲಾಗ್ ನೋಡೋದಕ್ಕಿಂತ ಬ್ಲೌಸ್ ಹಾಕಿದ್ದಿದ್ರೆ ತೋರಿಸಿ ಅಂತಾರೆ. ಬಟ್ ಫೋನಲ್ಲಿನೂ ತಗೊಂಡಿರ್ತೀನಿ, ಕೆಲವೊಂದು ಟೈಮ್ ತಗೊಂಡಿರ್ತೀನಿ. ಇನ್ನೂ ಅವು ಇನ್ನೊಂದು ಇನ್ನೂ ಸ್ವಲ್ಪ ಇದ್ದರೆ ತೋರಿಸಿ, ಇನ್ನೂ ಸ್ವಲ್ಪ ಇದ್ದರೆ ತೋರಿಸಿ ಅಂದರೆ, ಈ ಕಡೆ ಹೆಂಗಂದರೆ ಕ್ಯಾಟ್ಲಾಗ್ ನೋಡ್ತಾರಲ್ವ, ಅದ್ರಲ್ಲಿ ಅಷ್ಟು ಕ್ಲಿಯರ್ ಗೊತ್ತಾಗಂಗಿಲ್ಲ. ಯಾವುದಾದ್ರೂ ಬ್ಲೌಸ್ ಇದ್ದರೆ ತೋರಿಸಿ ಹಾಕಿರೋದು ಅಂತ ಹೇಳ್ತಾರಲ್ವ, ನಾವು ಫೋನಲ್ಲಿ ತೋರಿಸ್ತೀನಿ. ಮತ್ತು ಅದೇ ಹಾಕಿರೋದನ್ನೇ ಮತ್ತೆ ಇದೇ ಚೆನ್ನಾಗೈತಿ ಇದನ್ನೇ ಹಾಕಿ, ಇದೇ ಚೆನ್ನಾಗೈತಿ ಇದನ್ನೇ, ಪದೇ ಪದೇ ಅದೇ ಡಿಸೈನ್ ಆಗ್ಬಿಟ್ಟವು. ಹಾಗಾಗಿ ಡಿಫ್ರೆಂಟ್ ಆಗಿರೋವು ಮತ್ತು ಚೆನ್ನಾಗಿರೋವು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ನಮ್ಮ ಬ್ಲೌಸಿಗೆ. ಬೇರೆ ಥರದ್ದಾದರೂ ಹಾಕೊಳ್ಳೋಣ ನೋಡೋಣ ಅಂತಿದ್ದೀನಿ. ಬಟ್ ಈ ಥರನೇ ಟೈಮ್ ಆಗ್ತಾಯಿದೆ. ಹಾಗಾಗಿ ಈ ಸರಿ ಎನಿ ಕಂಡೀಷನ್ ಹಾಕ್ಕೊಂಡು ಇಟ್ಕೊಳ್ಳೋಣ ಅಂತಿದ್ದೀನಿ. ಯಾವಾಗ ಹಾಕ್ತೀನೋ ಆವಾಗ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಗಗನ್ ಇಲ್ಲೇ ಮಲ್ಕೊಂಡಾನ. ಹರ್ಷನನ್ನು ಮತ್ತು ರಾಯನ್ ಇಬ್ಬರನ್ನೂ ತಂಗಿ ಕರ್ಕೊಂಡು ಹೋಗ್ಯಾಳ ಹಾಕಕ್ಕೆ, ಆಟ ಆಡೋಕೆ. ಹಾಗಾಗಿ ನಾನಿವತ್ತು ಒಂದು ಬ್ಲೌಸ್ ಮುಗಿಸೋಣ ಅಂತಿದ್ದೀನಿ. 3 ದಿನ ಅಲ್ವಾ, ಮತ್ತೆ 3 ಬ್ಲೌಸು ಅಂದರೆ ಅಷ್ಟೊಂದು ಗ್ರ್ಯಾಂಡ್ ಡಿಸೈನ್ ಏನು ಹೇಳೋಗಿಲ್ಲ. ಆದರೂ ನನಗೆ ಹುಡುಗರು ನೋಡಿಕೊಂಡು ಒಂದು ದಿನದಲ್ಲಿ ಒಂದು ಬ್ಲೌಸ್ ಮಾತ್ರ ಮುಗ್ಸೋಕ್ಕಾಗತ್ತೆ. ಮತ್ತು ಪಾರ್ಲರ್ ಕಸ್ಟಮರ್ ಬಂದರೆ ಅವ್ರನ್ನೂ ಹ್ಯಾಂಡಲ್ ಮಾಡಬೇಕಲ್ವ. ಹಾಗಾಗಿ ಇವಾಗ ಅವ್ನು ಮಲ್ಕೊಂಡಾನ, ಹೋಗೋಷ್ಟರಲ್ಲಿ ಮಿಷಿನ್ಗೆ ಹಾಕಿಟ್ಬಿಟ್ರೆ ಆ ಕಡೆಯೂ ಮಕ್ಕಳು ಬಂದ್ರೂ ಥ್ರೆಡ್ ಚೇಂಜ್ ಮಾಡ್ಬೋದು. ಹಾಗಾಗಿ ಈ 3 ಬ್ಲೌಸು ಕೊಟ್ಟೋಗಿದ್ದಾರೆ ಅಂತ ಹೇಳಿದ್ನಲ್ವ ಕಸ್ಟಮರು, ಅದು ಸ್ವಲ್ಪ ಲೇಟ್ ಇದೆ, ಯಾವಾಗಾದರೂ ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವು ಮೂರಂತೂ ಅರ್ಜೆಂಟ್ ಅದಾವು, ಇವು ಮೂರೂ ಮುಗಿಸ್ತೀನಿ. ಡಿಸೈನ್ ಸೇಮ್ ನಾನು ಆಲ್ರೆಡಿ ಲಾಗಲ್ಲಿ ತೋರಿಸಿದ್ದೀನಿ, ಅದನ್ನೇ ಚಾಯ್ಸ್ ಮಾಡೋಗಿದ್ದಾರೆ. ಹಾಗಾಗಿ ಹಾಕಿದ ಮೇಲೆ ತೋರಿಸ್ತೀನಿ ಹಂಗೆ ನಿಮ್ಗೆ ಯಾವ ಥರ ಬಂದೈತಿ ಅಂತೇಳಿ. Design same, but thread colour ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇ. ಬನ್ನಿ ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಮತ್ತು ನಾನು ಸಂಜೆ ಟೈಮಲ್ಲಿ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ನಾನು ಲಾಗ್ ಸ್ಟಾರ್ಟ್ ಮಾಡಿದ್ದಾದ ನಂತರ ಡಿಸೈನ್ ಹಾಕೋಣ ಅಂತ ಹೇಳಿದ್ನಲ್ವ ಬ್ಲೌಸಿಗೆ, ಅದನ್ನು ಸ್ವಲ್ಪ ಅರ್ಧ ಮಾತ್ರ ಮುಗಿಸಿದ್ದೆ. ಅದಾದಮೇಲೆ ಪಾರ್ಲರ್ಗೆ ಕಸ್ಟಮರ್ ಬಂದರು, ಹಾಗಾಗಿ ನೆಕ್ಸ್ಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಾದ ನಂತರ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಸಂಜೆ ಟೈಮಲ್ಲಿ ಸ್ವಲ್ಪ ಸ್ಕೂಟಿ ಕಲಿಸ್ತೀನಿ ಬನ್ನಿ ಅಂತ ಹೇಳಿದರು ಕಾಕ. ಹಾಗಾಗಿ ನಾನು ಮತ್ತು ಆಂಟಿ ಇಬ್ಬರು ಬಂದಿದ್ದೀವಿ. ಹರ್ಷನ ಸ್ಕೂಲಿಂದ ಕರ್ಕೊಂಬಂದಿದ್ದೆ, ಅವನಿಗೆ ಇನ್ನೂ ಹೋಮ್ವರ್ಕ್ ಎಲ್ಲ ಏನೂ ಮಾಡಿಸಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಎಷ್ಟೊತ್ತು ಸ್ಕೂಲಲ್ಲಿ ಇದ್ದು ಬಂದಿರ್ತಾನಲ್ವ, ಹಾಗಾಗಿ ನನ್ನ ಜೊತೆ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋದ್ರಾಯ್ತು ಅಂತೇಳಿ ನನ್ನ ಕರ್ಕೊಂಬಂದಿದ್ದೀನಿ. ರಾಯು ಮತ್ತು ಗಗನ ಇಬ್ಬರನ್ನೂ ತಂಗಿ ಕರ್ಕೊಂಡಾಳ, ಹಾಗಾಗಿ ಹರ್ಷನ ನಾನು ಕರ್ಕೊಂಬಂದಿದ್ದೀನಿ. ಆಲ್ಮೋಸ್ಟ್ ಒಂದು ಇಲ್ಲಿಂದ ಸ್ಕೂಟಿ ಬಂದಮೇಲೆ ಒಂದೆರಡು ರೌಂಡ್ ಕಲಿಸಿದ್ರು ಕಾಕರು. ಅದಾದಮೇಲೆ ಅವ್ರ ಮನೆ ಕಡೆಗೆ ಬಂದರು. ಬಂದಮೇಲೆ ಪೆಟ್ರೋಲ್ ಖಾಲಿ ಆಯಿತು, ಇಲ್ಲಾಂದರೆ ಕಾಕರೇ ತೊಗೊಂಬರ್ತಿದ್ರು. ನಾವಿಬ್ಬರು ಹೋಗಿ ತರೋಣ ಬಾ ಅಂತಂದರು ಆಂಟಿ, ಹಂಗಾಗಿ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಬನ್ನಿ ಹಾಗೆಲ್ಲ ಕಂಟಿನ್ಯೂ ಮಾಡ್ತೀನಿ.
ಇಲ್ಲೇ ರೀ ಮಠದಾಗ ಇಲ್ಲೇ ಹೊಡ್ಯಾಕ ಕುಂತೀವಿ. ಇಲ್ಲಿಂದ ದಾರಿ ಏನು ಕಾಣಿಸುತ್ತಲ್ಲ, ಅಲ್ಲಿ ಬಸ್ ಮುಂದೆ ಹೋಗಿ ಮತ್ತೆ ಹಿಂಗೆ ಬಂದು ಹಿಂಗೆ ಟರ್ನ್ ಆಗೋದು ಅಲ್ಲಂಟಿ ಬರತ್ತೆ ನೋಡು. ಗಾಡಿ ಆನ್ ಮಾಡಕ್ಕೆ ಬರೋಂತ ನೋಡ್ರಿ ನಮ್ಮ ಅಂಟಿಗೆ. ಹೋಗ. ಹರ್ಷು, ಅತ್ತೆ ಹೆಂಗಶ್ ಬರ್ತಾಳೆ ಈಗ? ಹಾಂ ಅಪ್ಪಾಜಿ. ಹರ್ಷಿ, ಹರ್ಷ ಬಂದ್ಲು.
ಇಲ್ಲಿ ನೋಡಿ ಇಲ್ಲಿ.
ಬಂದ್ಲು ನೋಡಿಲ್ಲಿ ಹರ್ಷಗುಂಡಿ. ಬಾ ಬಾ ಬಾ, ಹೊಡೆದೇವ ಹಂಗ.
ಕಲಿಯಕಂತ ಬಂದಿರಿ ಅಂದ್ರೆ?
ಹ್ಞೂ ನಮ್ಮಿ.
ಕಲಿತೀರಿ ಮತ್ತೆ ಯಾಕೆ ಕಲ್ತಾಳ ಅಲ್ಲ?
ಅಂದ್ರೆ ಪೂರ್ತಿ ಇನ್ನೂ ಸರ್ವಿಸ್ ಇಲ್ಲ, ಹಂಗಾಗಿ ಕಾಕ ಇಲ್ಲೇ ರೌಂಡ್ ಆಗುತ್ತಲ್ಲ, ಇಲ್ಲೇ ಹೊಡ್ರಿ, ಅಲ್ಲಿ ಗಾಡಿ ಪಡಿ ಬರ್ತಾವಂತಂದು ಇಲ್ಲೇ ಗಾಡಿ ಇಲ್ಲಿ ಅಲ್ಲಿ ತನ.
ಸ್ಕೂಟಿ ಯಾರ್ದ್ರಿ ಅದ?
ಅದು ಈ ಆಂಟಿ ಕೆಲಸ ಮಾಡ್ತಲ್ಲ ಸಂಘದಾಗ, ಅವ್ರದ್ದು ಮೇಡಮ್ ಅವ್ರದ್ದು ಕೊಡ್ತಾರೆ ಅವ್ರ ಕೀ ಕೇಳಿದ್ರ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಇವಾಗ ಸಾಯಂಕಾಲ ಆಗೈತಿ. ಇವಾಗಿಂದ ಲಾಗನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿ ಸ್ಕೂಟಿ ಏನು ಜಾಸ್ತಿ ಹೊತ್ತು ಹೊಡಿಲಿಲ್ಲ, ಒಂದು ತಾಸು ಆದಮೇಲೆ ಮತ್ತೆ ಪಾರ್ಲರಿಗೆ ಬಂದೆ. ಕಸ್ಟಮರ್ ಬಂದಿದ್ದರು, ಹಾಗಾಗಿ ತಂಗಿ ಕಾಲ್ ಮಾಡಿದ್ಲು ಬಾ ಅಂತೇಳಿ. ಮತ್ತು ಇವಾಗ ಅಂಗಡಿ ಕಡೆ ಬಂದಿದ್ದೀನಿ. ತಂಗಿ ನಾನು ಅಂಗಡಿಗೆ ಬಂದಲ್ವ, ಮಕ್ಕಳನ್ನ ನನ್ನ ಹತ್ರ ಬಿಟ್ಟು ಮನೆಗೆ ಹೋಗಿ ಜಾಮೂನ್ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಸರಿ ಅಂತೇಳಿ ಅವಳನ್ನ ಮನೆಗೆ ಕಳಿಸಿದೆ. ನೋಡಿ ಜಾಮೂನ್ ಯಾವ ಥರ ಬಂದವು ಅಂತೇಳಿ. ಟೇಸ್ಟನ್ನು ತುಂಬ ಚೆನ್ನಾಗಿದ್ವು. ಹರ್ಷಗೂ ಹಾಕ್ಕೊಟ್ಟಿದ್ದೆ, ಅವನು ತಿಂತಿದ್ದ. ನೆಕ್ಸ್ಟ್ ವೀಡಿಯೋನ ಹಾಗೆ ರಾ ಆಗಿ ಹಾಕ್ತೀನಿ ಬನ್ನಿ. ಹರ್ಷು, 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 ಅಮ್ಮಿ ಯಾರು ಹಾಕಿ ಕೊಟ್ಟಾರ ಅವ್ರನ್ನ? ನೀನು ಹಾಕ್ಕೊಂಬಂದೇನ? ಅಲ್ಲಿ ಹೆಂಗೆ ಹತ್ತಿದಿ ಮ್ಯಾಲೆ? ನಾಲ್ಕು ತಿಂತೀಯೇನ? ಹೆಂಗೆ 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 ಮಾಡ್ಯಾಳ ಚಿಕ್ಕಮ್ಮ? ಸೂಪರ? ಸೂಪರ್ ಇಲ್ಲ? ಸೂಪರಾ? ಮುಂಚಕಾಯಿ ಎಷ್ಟು ತಿಂದು? 5, 4, 4, 5 ಕರೆಕ್ಟ್ ಹೇಳ್ಬೇಕು. 3 ಮುಂಚಕ್ಕೆ ನೋಡಿರಿ ಫ್ರೆಂಡ್ಸ, 3 ಅಕ್ಕೆ ಬಂದಿದ್ದ, ಮೂರಾಗ ಒಂದು ಈತ್ ತಿಂದಾನ, 2 ಕಿಶೋರ್ ತಿಂದೋಗ್ಯಾನ. ಅವ ತಿಂದ ಅವ ತಿಂದ ಅಂತೇಳಿ ಮತ್ತೆ 4 ಬಂದನ್ರಿ. ಇದ್ರೊಳಗೆ ಒಂದರ ತಿಂದಾನ, ಎರಡರ ತಿಂದು ಮತ್ತೆ ಉಳಿಸ್ತಾನೆ ರೀ ಇದ್ರಾಗ. ನೋಡಿ ಅಷ್ಟು ತಿನ್ಬೇಕು ನೋಡಿ ಮತ್ತೆ, ಹಂಗಾದ್ರೆ ಗುಡ್ ಬಾಯ್.
ಮತ್ತು ಇದನ್ನು ತಿಂದು ಒಂದು ಸ್ವಲ್ಪ ಮಮ್ಮು ಉಣ್ಬೇಕು. ಯಾರು ನೋಡಿ ಕಲ್ತಿಯಪ್ಪ ಆ್ಯಕ್ಷನ್ನು? ಹೋಮ್ವರ್ಕ್ ಮಾಡ್ಬೇಕಮ್ಮ ನೀನಿನ್ನು. ಹ್ಞೂ, ಬಾಯ್ ಬಾಯ್ ಮಾಡು. ಹಾಂ, ನನ್ನ ವೇಲ್ ಕೊಡಪ್ಪ ಅದು. ನನ್ನ ವೇಲ್ ಕೊಡಮ್ಮ. ಅಪ್ಪು, ವೇಲ್ ಕೊಡಮ್ಮ ನಂದು. ನೋಡಿರಿ, ಎರಡು ತಿಂದು ಈಗ ಮತ್ತೆ ಎದ್ದು ನೋಡ್ರಿ ಈಗ. ತಂಬ ವೇಲ್ ಕೊಡು, ನಂದು ಕೊಡೋದು ವೇಲ್ ನಂದು ಕೊಡ್ಬೇಕಪ್ಪ. ಹ್ಞೂ, ಬಿಡಪ್ಪ ನೀನು.